El problema no es cuando entra, sino cuando sale.
ಇದ್ರೆ ನಮ್ಮ ನೆಮ್ಮದಿ ಆಗಿರ್ಬೇಕು.
ಮತ್ತೆ ವಾಪಸ್ ಜೈಲು ಹೋದ್ರು ದರ್ಶನ್. ಲಾಯರ್ ಆಗಿ ಏನ್ ಹೇಳ್ತೀರಾ?
ಎ ಒನ್ ಪವಿತ್ರ ಗೌಡ ಇದಾರಲ್ಲ, ಅವರ ನಡವಳಿಕೆನೇ ಇದಕ್ಕೆಲ್ಲ ಕಾರಣ.
ಸೈಕಾಗೋದೆ ಸೈಕಾದೆ ನೀನು ತುಂಬಾ ಲೈಕಾದೆ ನಾನು.
ಪ್ರಥಮ್ದು ಹತ್ಯೆ ಆಗ್ಲಿಲ್ವಾ ಆ ವಿಷಯದಲ್ಲಿ?
ತಮ್ಮ ನಡ್ಕೊಂಡ್ರೆ ಪ್ರಥಮ್ ಮೇಲೆ ಎಫ್ I R ಆಗುತ್ತೆ, ಅದೇನ್ ಪ್ರಥಮ್ ಏನ್ ದೊಡ್ಡವನೇನಲ್ಲ ಸರ್.
ದರ್ಶನ್ ಹಿಂಗ್ ಆಗ್ಲೇಬೇಕು ಅನ್ನೋ ಹಿಂದೆ ಕೆಲಸ ಮಾಡ್ತಾರ ಸುಮಾರು ಜನ ಇದ್ದಾರ. ಯಾಕೆ ದರ್ಶನ್ ಅನ್ನೇ ಹಿಡ್ಕೊಂಡಿದ್ದಾರೆ ಅಂದ್ರೆ ಇದ್ರಿಂದ ಯಾರೋ ಪ್ರಬಲವಾಗಿ ತುಂಬಾ ಕೆಲ ವರ್ಕ್ ಮಾಡ್ತಾ ಇದ್ದಾರೆ.
ಮುನಿರತ್ನ ಅವರು ಕೂಡ ಅಡ್ವೈಸ್ ಮಾಡದಂತೆ ಕುಮಾರಣ್ಣನ ಮೇಲೆ ಮಾಡಬೇಡಿ ಅಂತ. ಮುನಿರತ್ನ ಅವ್ರು ಬೇರೆ ಯಾರು ಅಲ್ಲ, ದರ್ಶನ್ ಜೊತೆ ಪ್ರೊಡ್ಯೂಸ್ ಮಾಡಿದಂತವ್ರು. ಹೈಕೋರ್ಟ್ಗೆ ದಿಕ್ ತಪ್ಪಿಸ್ಬಿಟ್ರ ಅನ್ನೋದು ಸುಪ್ರೀಂ ಕೋರ್ಟಿನ ಅಬ್ಸರ್ವೇಷನ್. ನಾವು ತಪ್ಪು ಮಾಡ್ಬೇಕಾದ್ರೆ ಸಾವಿರ ಸತಿ ಯೋಚನೆ ಮಾಡ್ಬೇಕು, ಇನ್ಕ್ಲೂಡಿಂಗ್ ನಾನು ಸೇರಿ.
ಸೊ darshan case ಮತ್ತೆ ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಒಂದು ಕಲ್ಲಲ್ಲಿ ಎರಡಕ್ಕಿ ಹೊಡೆದ್ರ.
ಪ್ರಜ್ವಲ್ ಕೇಸಲ್ಲಿ ಕಾಂಗ್ರೆಸ್ ಅವರು ಒಂದು ಉದಾಹರಣೆ ಸೆಟ್ ಮಾಡಿದ್ರು. ಪ್ರಜ್ವಲ್ ಮುಟ್ತೀರಾ ಅಂತೇಳಿ ದರ್ಶನ್ ಕೂಡ ಒಂದು ಒಂದು ಶಕ್ತಿ ಅದನ್ನು ಕೂಡ ಒಳಗಡೆ ಕಳ್ಸಿದೆ.
ನಮ್ಮ ಮನೆಯಲ್ಲೊಂದು
ವೀಕ್ಷಿಸಿ ನಾಳೆ ಸಂಜೆ ನಾಲ್ಕು ಮೂವತ್ತಕ್ಕೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.